ಇವ್ರು ಅವನ್ ಯಾವ ಬಿಟ್ಟೆನೆ.
ಇವ್ರು ಬಾಟಲ್ ತಗೊಂಡ್
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಆವರಣದಲ್ಲಿ ಮದ್ಯ ಮಾರಾಟ ಆಗುವುದರಿಂದ ಕುಡಿದು ಸರಾಯಿ ಬಾಟಲ್ ಕವರ್ ಕವರ್ ವೃತ್ತದಲ್ಲಿ ಬಿಸಾಡುತ್ತ ಬಿಸಾಡುತ್ತಾರೆ. ವಿಷಯದ ಮೇಲು ಮೇಲುವಿಷಯಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಮದ್ಯ ಮಾರ ಮದ್ಯ ಮಾರಾಟ ಮಾಡಿ ಮಾಡಿರುತ್ತಾರೆ. ದಿನಾಂಕ ಸರ್ ದಿನಾಂಕ ನಾಲ್ಕು ನಿನ್ನೆ ಸರ್ ತಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಶರಾಬ್ ಬಾಟಲ್ ಬಿಸಾಡಿರುತ್ತಾರೆ. ಆದ ಆದ್ದರಿಂದ ಗ್ರಾಮಸ್ಥರು ಗಮನಿಸಿ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ವಿಷಯಗಳನ್ನು ತಿಳಿಸಿರುತ್ತಾರೆ ಮತ್ತು ಗ್ರಾಮೀಣ ಪೊಲೀಸ್ ಅಧಿಕಾರಿಗಳಿಗೆ ವಿಷಯ ತಿಳಿಸಿರುತ್ತಾರೆ ಮತ್ತು ಅಬಕಾರಿ ಇಲಾಖೆಗಳಿಗೆ ವಿಷಯಗಳನ್ನು ತಿಳಿಸಿರುತ್ತಾರೆ. ಈ ವಿಷಯಕ್ಕೆ ತಿಳಿಸುವುದಿಲ್ಲ. ಆದ ಕಾರಣ ಆದರೂ ಕೂಡ ಮದ್ಯ ಮಾರಾಟ ಮಾಡುವ ಮಾ- ಮಾಡುವುದು ಬಿಡುವುದಿಲ್ಲ. ದಿನಾಂಕ ಐದು ಐದರಂದು ಸಮಯ ರಾತ್ರಿ ಎಂಟು ಹದ್ ಹದಿಮೂರಕ್ಕೆ ಮದ್ಯ ಮಾರಾಟ ಮಾಡುವ ಮಾಡುವುದನ್ನು ಗ್ರಾಮಸ್ಥರು ಗಮನಿಸಿ ಮಾರಾಟ ಮಾ- ಮಾಡುವವರ ಹತ್ತಿರ ಹೋಗಿ ಹತ್ತಿರ ಹೋಗಿ ಮದ್ಯ ಮಾರಾಟ ಮಾ- ಮಾಡುತ್ತಿರುವ ಮೂರು ಪೇಟಿ ಪೇಟಿ ವಶದಲ್ಲಿ ಪಡೆದುಕೊಂಡಿರ್ತಾರೆ ಪಡೆದುಕೊಂಡಿರ್ತಾರೆ ಸರ್. ಸಾಕ್ಷಿಯಾಗಿ ಸರ್, ಸೆಕೆಂಡ್ ಪೇಪರ್ ಬಂದು ಸರ್. ನಂತರ ಗ್ರಾಮಸ್ಥರು ಒಟ್ಟುಗೂಡಿ ಗ್ರಾಮೀಣ ಪೊಲೀಸ್ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ವಿಷಯಗಳನ್ನು ತಿಳಿಸಿರುತ್ತ ತಿಳಿಸಿರುತ್ತಾರೆ. ಪೊಲೀಸ್ ಅಧಿಕಾರಿಗಳು ಬಂದು ಆ ಮೂರು ಪೇಟಿ ಆ ಪೋ- ಆ ಮೂರು ಪೇಟಿ ವಶದಲ್ಲಿ ಪಡೆದುಕೊಂಡಿರುತ್ತಾರೆ. ಗ್ರಾಮಸ್ಥರು ಎಲ್ಲರೂ ಕೂಡಿ ಜಗದ ಮಾಲೀಕರಿಗೆ ಮದ್ಯ ಮಾರಾಟ ಮಾಡುವುದು ಮಾಡುವುದನ್ನು ತಿಳಿಸಿರುತ್ತಾರೆ. ಆದರೂ ಮಾಲೀಕರು ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಆದ ಕಾರಣ ಜಗದ ಮಾಲೀಕರಿಗೆ ಮತ್ತು ಮದ್ಯ ಮಾರಾಟ ಮಾಡುವವರಿಗೆ ಕಾನೂನಾತ್ಮಕದ ಕಠಿಣವಾದಂಥ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿಕೊಂಡಿರ್ತಾರೆ ಸರ್ ತಮ್ಮಲ್ಲಿ. ಇಲ್ಲ ಏನ್ ಬ್ಯಾಕ್ ಸೈಡ್. ಫೋಟೋ ತಗೊಂಬರ್ರಿ ಜರ ಜರ ಇದು.